ಮೊದಲ ಕಲಿಬೇಕಂದ್ರ ನಮಗ್ ಯಾರು ಕಲ್ಸಾರ್ ಇರ್ತಿದ್ದಿಲ್ರಿ ಸರ್. ಈಗ ನಮ್ ನಮ್ ಕಷ್ಟ ನೋಡಿ ನಮ್ಮ ಮಕ್ಕಳಿಗೆ ಬರ್ಬಾರ್ದು ಸರ್. ಈಗ ನಾವ್ ಕೆಲಸ ಏನ್ ಮಾಡ್ತೀರಿ, ಮೊಡ್ಕಾಯಿ ಪ್ಯಾಟ್ರಿಗೆ ಇನ್ನೊಬ್ರಲ್ಲಿ ಕೆಲಸ ಮಾಡ್ತೀರಿ ನಾವ್ ಹೋಗಿರಿ. ಯಾಕತ್ ಕೆಲಸ ಮಾಡ್ತೀರಿ? ನಮ್ಮ ಕಷ್ಟ ನಮ್ಮ ಮಕ್ಕಳಿಗೆ ಬರ್ಬಾರ್ದು ಮಾಡ್ತೀವಿ ಸರ್. ಯಾಕಂತ ತಿಳ್ಕೊರಿ ನೀವು, ನಾವು ಎಲ್ಲಾ ಮಕ್ಕಳು ಕಲಿಬೇಕು ಮಾಡ್ಬೇಕು ಅನ್ನೋದು ನಮಗೂ ಆಸೆ ಐತ್ರಿ. ನಮ್ ಯಜಮಾನ್ರು ದುಡ್ಯಾಕ್ ಹೋಗ್ತಾರ್ರಿ, ನಾವು ಮೊಡ್ಕಾಯಿ ಪ್ಯಾಟ್ರಿ ಕೆಲ್ಸಕ್ಕೆ ಹೋಗ್ತೀವ್ರಿ. ಯಾಕಂತ ಹೇಳ್ತಾನಂತ ತಿಳ್ಕೊರಿ ನೀವು ಸರ್. ಅಂದ್ರೆ ಸಾಲ್ಯಾಗನ ನಮ್ಮ ಮಕ್ಳು ಎಲ್ಲಾ ತರ ಬರ್ಲಿ ಅನ್ನೋದು ನಮ್ಮ ಆಸೆ. ಅವಾಗ ನಮ್ಗ್ ಕಲ್ಸ್ಲಿಲ್ರಿ, ಅವಾಗ ನಾವ್ ದುಡ್ಕೊಂಡ್ ತಿಂದೀವ್ರಿ. ಈಗ ನಮ್ಗ ಕಷ್ಟ ಎಂತ ಕಷ್ಟ ನಮ್ಗ್ ಗೊತ್ತಾಗತ್ರಿ ಸರ್. ಅದಕ್ಕ ಎಲ್ಲಾ ಮಕ್ಳು ನಮ್ಮ ಮಕ್ಳು ಶಾನೆ ಆಗ್ಲಿ, ಎಲ್ಲಾ ಮಕ್ಳು ಶಾನೆ ಆಗ್ಲಿ ನನ್ನ ಆಸೆ ನನ್ನ ಆಸೆ ಅಂದೈತಿ ಸರ್ ರೀ. ಆದ್ರ ಯಾರಿಗೋ ಎಲ್ಲ ಹೇಳ್ತೇನ್ರಿ, ನಾ ಇಡಿಯೋ ಮುಂದೆ ಮಾತಾಡಂಗಿಲ್ರಿ. ನಮಗ್ ಕಷ್ಟ ಆಗೈತೆ ಅನ್ಭವಿಸ್ತೇನ್ರಿ. ನಮ್ಮ ಮಕ್ಳ ಇಬ್ರ ಮಕ್ಳು ನನಗ, ಒಬ್ಬ ನಾಲ್ಕನೇ ಅದಾನ್ರಿ, ಒಬ್ಬ ನಾಲ್ಕನೇ ಅದಾನ್ರಿ, ಒಬ್ಬ ಏಳನೇ ಅದಾನ್ರಿ. ಆದ್ರ ಅವ್ರ ಅಭ್ಯಾಸ ಮಾಡೋದ್ ನೋಡ್ರಿ ನನಗೊಂದಿಟ್ಟು ಖುಷಿ ಬರ್ತೈತ್ರಿ. ಯಾಕ ನನ್ನ ಮಕ್ಳು ಇಷ್ಟ್ ಶಾನೆ ಅದಾರಲ್ಲ, ಇಬ್ರ ಮಕ್ಳಿದ್ರ ನೀಲ್ಕಂಠೇಶ್ವರ ಸಾಲ್ಯಾಗ ಹಚ್ಚಿನ್ರಿ ಅವ್ರಿಗೆ. ನೀಲ್ಕಂಠೇಶ್ವರ ಸಾಲ್ಯಾಗ ಹಚ್ಚಾನ ರೀ. ಒಂದ್ ಒಬ್ಬ ಮಗ ಆಕಿತ ಒಬ್ಬ ಮಗ ಬಾಳ ಹುಷಾರಾಗ್ಯಾರ್ರಿ.